ನಮಸ್ಕಾರ ರೀ ಎಲ್ಲಾರ್ಗೂ. ನೋಡ್ರಿ, ಇವತ್ತಿಗೆ ಕರ್ನಾಟಕದಲ್ಲಿ ಹತ್ತು ಸಾವಿರಕ್ಕಿಂತ ಜಾಸ್ತಿ ಡೆಂಗ್ಯೂ ಕೇಸಸ್ ರಿಪೋರ್ಟ್ ಆಗೈತಿ. ನಾನು ಹಿಡ್ಕೊಂಡ ಒಂದ್ ಹದಿನೈದು ದಿವಸದಿಂದ ನಾವು ಮನ್ಯಾಗ ಇಲ್ರಿ. ಅಲ್ಲಿ climate is wow, I love monsoon ಅನ್ಕೊಂತ, ಆ ಮಳಿ ಸಾಂಗ್ ಹಚ್ಕೊಂತ ಅಡ್ಡಾಡ್ಕೊಂತ ಹೊಂಟೀವಿ. ನಮ್ಮ ಕಟ್ಟು ಮಸ್ತಾದ ಬಾಡಿ ನೋಡಿ ಯಾ ಸೊಳ್ಳಿಗೆ ಕಣ್ಣು ಬಿತ್ತು ಗೊತ್ತಿಲ್ಲ, ಬಂದ್ ನಮಗೂ ಕಡದು ಬಿಟ್ಟು. ಏನ್ ಹೆದರ್ಕೊ ಅಂತದ ಅವಶ್ಯಕತೆ ಇಲ್ರಿ. ಆಮೇಲೆ ಮನೆಗೆ ಬಂದೀವಿ, ಒಂದ್ ಎರಡ್ ಮೂರ್ ದಿವ್ಸ ಯಾಕೆ ಮೈಕೈ ನುಸುದು, ಕೆಮ್ಮು ಬರೋದು, ಜ್ವರ ಬರುವಂಗಾಗೈತಿ. ಏ ಮನ್ಯಾಗ ತೋರ್ಸ್ಕೊಂಡಿವಿ, ಹಂಗೆ ಕಾಮನ್ ಅಂತಂದು ಸುಮ್ಮ ಒಂದು ಡೋಲೋ ಸಿಕ್ಸ್ ಫಿಫ್ಟಿ ತೊಗೊಂಡ್ರೆ ಎಲ್ಲ ಆರಾಮಾಗುತ್ತೆ ಅಂತ ತೊಗೊಂಡು ಮಕ್ಕೊಂಡಿವಿ. ಕೆಲಸ ಆಗ್ಲಿಲ್ಲ. ಹೋಗಿ ಡಾಕ್ಟರ್ ಕಡೆ ಹೋಗಿ ಚೆಕ್ ಮಾಡಿಸಿದ್ರೆ ಟೆಸ್ಟ್ ಬಂದ್ ಬಿಡ್ತು ಪಾಸಿಟಿವ್. ಇನ್ನೇನ್ ಮಾಡೋದು? ಡಾಕ್ಟ್ರು ಹೇಳ್ದಂಗ ಕೇಳೋದು ಒಂದ ಬಾಕಿ. ಮೂರ್ ದಿವ್ಸನಾಗ ಎಲ್ಲ ಆರಾಮಾಗತ್ತೆ, ಏನ್ ತಲೆ ಕೆಡ್ಸ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಹೆದರಂಗಿಲ್ಲ ನೋಡ್ರಿ ಆಟ. ಏನ್ ಮಾಡ್ಬೇಕಪ್ಪ, ನಾ ಮಾಡಿದ ತಪ್ಪು ನೀವು ಮಾಡಕ್ ಹೋಗ್ಬೇಡ್ರಿ. ಈ ತಪ್ಪು ಏನಪ್ಪಾ ಅಂತಂದ್ರ, ಸೊಳ್ಳಿ ಕಡಿಸ್ಕೊಳ್ಳೋದು ದೂರ ಹೋತು, ಸೊಳ್ಳಿ ಇರುವಂತ ಜಾಗ ಎಲ್ಲ ಬಂದ್ ಮಾಡಿಬಿಡ್ರಿ. ಸೇಫ್ ಆದಂತಹ ಲೊಕೇಶನ್ ಒಳಗ ಇರಾಕ ಟ್ರೈ ಮಾಡ್ರಿ. ಲೂಸ್ ಲೂಸ್ ಅರ್ಬಿ ಹಾಕೊಂಡು ಹೊರಗ ಅಡ್ಡಾಡ್ರಿ, ಕಡಿಸ್ಲಾರ್ದಂಗ ನೋಡ್ಕೋರಿ. ಮತ್ತ ಇನ್ನೊಂದ್ ಏನಪ್ಪಾ ಅಂತ ನೋಡ್ರಿ, ಸೆಲ್ಫ್ ಕೇರ್. ಏ ಒಂದ್ ಸುಮ್ಮ ಡೋಲೋಗೆಲ್ಲ ಆರಾಮಾಗುತ್ತೆ, ಕಾಮನ್ ನೆಗಡಿ ಅನ್ಕೊಂತ ಸೆಲ್ಫ್ ಡಯಾಗ್ನೈಸ್ ನೀವೇ ಡಾಕ್ಟರ್ ಆಗಕ್ಕೆ ಶಾಣೆ ಆಗಕ್ಕೆ ಹೋಗಬೇಡ್ರಿ. ನಾವು ಅದೇ ತಪ್ಪು ಮಾಡೀವಿ. ಹೋಗಿ ಸುಮ್ಮ ಟೆಸ್ಟ್ ಮಾಡಿಸ್ಕೊಂಡು ಮೆಡಿಕಲ್ ಚೆಕಪ್ ಮಾಡಿಸಿದ್ರೆ ಭಾಳ ಚಲೋ. ಇದಕ್ಕೆ ಅವೇರ್ನೆಸ್ ಬೇಕಾಗೈತಿ, ಹೆದರು ಅಂತ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸಿಗೆ ಶೇರ್ ಮಾಡಿಬಿಡ್ರಿ. ನಮಸ್ಕಾರ.